Hi friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಒಂದು ವೇಳೆ ನೀವೇನಾದರೂ pregnancy ಗೆ ಪ್ಲ್ಯಾನ್ ಮಾಡಿದ್ದು pregnancy ಕನ್ಫರ್ಮ್ ಆಗುವಂಥ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಅಂದರೆ ಟೂ ಅರ್ಲಿಯಾಗಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಮತ್ತು ಇದಕ್ಕೆ ಯಾವ ಕಾರಣಗಳು ಇರ್ಬೋದು ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೂ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಮಗುವಿನ ಬೆಳವಣಿಗೆ ತಾಯಿಯ ಗರ್ಭದಲ್ಲಿ ಆಗೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆ ಉಂಟಾಗುತ್ತೆ. ಗರ್ಭಾವಸ್ಥೆ ಅನ್ನೋದು ಒಂದು ಮಹಿಳೆಗೆ ಎಷ್ಟು ಸಂತೋಷದ ಸಂಗತಿಯೋ ಅಷ್ಟೇ ಭಯದ ಸಂಗತಿಯೂ ಕೂಡ ಹೌದು. ಸೊ ಪ್ರತಿಯೊಂದು ಮಹಿಳೆಗೆ ಗರ್ಭಾವಸ್ಥೆಯ 9 ತಿಂಗಳು ಸಹ ವಿಭಿನ್ನ ಅನುಭವ ಮತ್ತು ವಿಭಿನ್ನ ಬದಲಾವಣೆಯಿಂದ ಕೂಡಿರುತ್ತೆ. ಹಾಗಾಗಿ ನಿತ್ಯವೂ ಬದಲಾಗುವ ಹೊಸತನಕ್ಕೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಿದ್ಧತೆಯನ್ನು ಹೊಂದಿರಬೇಕಾಗತ್ತೆ. ವಾಂತಿ, ವಾಕರಿಕೆ, ತಲೆನೋವು, ಊಟ ತಿಂಡಿ ಬೇಡ ಎನ್ನಿಸದಿರುವುದು, ಹೊಟ್ಟೆ ನೋವು, ಬೆನ್ನು ನೋವು, ವಿಪರೀತ ತಲೆನೋವು, ಆಯಾಸ, ಈ ರೀತಿಯ ಅನುಭವ, ಹೀಗೆ ವಿವಿಧ ಬಗೆಯ ಬದಲಾವಣೆಗಳು ನಡೆಯುತ್ತಲೇ ಇರುತ್ತದೆ. ಇದನ್ನು ತಾಯಿ ಸಹಿಸಿಕೊಳ್ಬೇಕು. ಒಂದು ವೇಳೆ ಈ ರೀತಿಯ ಲಕ್ಷಣಗಳಲ್ಲಿ ವಿಪರೀತ ಏರುಪೇರು ಕಂಡು ಬಂದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವರು ನಿಮ್ಮನ್ನು ಟೆಸ್ಟ್ ಮಾಡಿ pregnancy ಸೇಫ್ ಮೆಡಿಸಿನನ್ನು ಕೊಡ್ತಾರೆ. ಇದು ಬಿಟ್ಟು ನಿಮ್ಮಷ್ಟಕ್ಕೆ ನೀವು ಯಾವುದೇ ರೀತಿಯ ಟ್ಯಾಬ್ಲೆಟ್ಸನ್ನು ಮನೆಯಲ್ಲಿ ತೆಗೆದುಕೊಳ್ಳಲು ಹೋಗಬೇಡಿ. ಒಂದು ವೇಳೆ ನೀವು ತೆಗೆದುಕೊಂಡ್ರೆ ಅದರ ನೇರ ಪರಿಣಾಮ ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿನ ಮೇಲೆ ಬೀಳೋದ್ರಿಂದ ಮುಂದೆ ನೀವು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಸೊ ಹಾಗಾಗಿ ಒಂದು ವೇಳೆ ನಿಮ್ಮಲ್ಲಿ pregnancy ಕನ್ಫರ್ಮ್ ಆದರೆ ಯಾವೆಲ್ಲ ಬದಲಾವಣೆಗಳಾಗ್ತವೆ, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದ್ರ ಬಗ್ಗೆ ಡೀಟೇಲ್ಸಾಗಿ ತಿಳಿತಾ ಹೋಗೋಣ. ಮೊದಲನೇ ಲಕ್ಷಣ ನಾಸಿಯಾ ಆ್ಯಂಡ್ ವಾಮಿಟಿಂಗ್, ವಾಕರಿಕೆ ಮತ್ತು ವಾಂತಿ. ಇದು ಸಾಮಾನ್ಯವಾಗಿ ಕಾಣುವಂಥ ಒಂದು ಲಕ್ಷಣವಾಗಿದೆ. ಇದು ಬೆಳಗಿನ ಜಾವದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಬೋದು, ಹೋಲ್ ಡೇಯಲ್ಲೂ ಕಾಣಿಸ್ಕೊಳ್ಬೋದು. ಆದರೆ ಕೆಲವು ಮಹಿಳೆಯರಲ್ಲಿ ಇದು ಬೆಳಗಿನ ಜಾವದಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಬೋದು. ಆಹಾರವನ್ನು ಸೇವಿದ ತಕ್ಷಣ ಕೆಲವರಿಗೆ ವಾಂತಿ ಆಗ್ಬೋದು, ಅಥವಾ ನೀರು ಕುಡಿದ್ರೂ ಕೆಲವರಿಗೆ ವಾಂತಿ ಆಗ್ಬೋದು. ಈ ಲಕ್ಷಣ ಎಲ್ಲರಲ್ಲೂ ಕಾಣಿಸ್ಕೊಳ್ಬೇಕಂತಿಲ್ಲ, ಕೆಲವರಲ್ಲಿ ಕಾಣಿಸ್ಕೊಳ್ಬೋದು. ಕೆಲವು ಮಹಿಳೆಯರಲ್ಲಿ ಕೆಲವು ಲಕ್ಷಣಗಳು ಅವರು ಡೆಲಿವರಿ ಆಗೋ ತನಕನೂ ಕೂಡ ಮುಂದುವರಿಯುತ್ತೆ.
ನೆಕ್ಸ್ಟ್ ಒನ್, ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು. ಇದು ಗರ್ಭಾವಸ್ಥೆಯಲ್ಲಿ ಪ್ರಮುಖವಾಗಿ ಕಾಣಿಸ್ಕೊಳ್ಳುವಂಥ ಒಂದು ಲಕ್ಷಣವಾಗಿದೆ. ಅಂದರೆ ಅರ್ಲಿ pregnancy ಯಲ್ಲಿ ಕಾಣಿಸಿಕೊಳ್ಳುವ ಒಂದು ಪ್ರಮುಖ ಲಕ್ಷಣವಾಗಿದೆ. ಯಾಕಂದರೆ ನಿಮ್ಮ ಗರ್ಭದಲ್ಲಿ ಬೆಳೆಯುವಂತಹ ಮಗುವಿಗೆ ಬೇಕಾದ ಒಂದು ಹಾಲಿನ ಉತ್ಪಾದನೆಗೆ ಈಗಾಗಲೇ ತಯಾರಿ ನಡೀತಿರೋದ್ರಿಂದ ಈ ರೀತಿ ನಿಮ್ಮ ಬ್ರೆಸ್ಟಲ್ಲೂ ಕೂಡ ಚೇಂಜಸ್ ಕಾಣಿಸ್ಕೊಳ್ಬೋದು. ಪೇನ್ ಕಾಣಿಸ್ಕೊಳ್ಳುತ್ತೆ ಮತ್ತು ಆ ಒಂದು ಜಾಗದಲ್ಲಿ ರಕ್ತನಾಳಗಳು ಹೆಚ್ಚು ಗೋಚರವಾಗ್ತವೆ. ಇನ್ನೊಂದು ಕಾರಣ ಈ ರೀತಿ ಚೇಂಜಸ್ ಕಾಣಿಸ್ಕೊಳ್ಳೋಕ್ಕೆ, ನಿಮ್ಮ ಬ್ರೆಸ್ಟಿನಲ್ಲಿ ಪ್ರೊಜೆಸ್ಟ್ರಾನ್ ಎಂಬ ಹಾರ್ಮೋನಿನ ಮಟ್ಟ ನಿಮ್ಮ ದೇಹದಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಏರಿಯೋಲದ ಕಲ್ಲರು ಕೂಡ ತುಂಬ ಡಾರ್ಕಾಗಿ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಲಕ್ಷಣ ಯಾವುದು ಅಂತ ಹೇಳಿದರೆ, ಟು ಅರ್ಲಿಯಾಗಿ ಕಾಣಿಸ್ಕೊಳ್ಳುವಂಥದ್ದು, ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ನೆಕ್ಸ್ಟ್ ಲಕ್ಷಣ ನಿಮ್ಮ ಪೀರಿಯಡ್ ಮಿಸ್ ಆಗುವಂಥದ್ದು. ಸಾಮಾನ್ಯವಾಗಿ ಪ್ರತಿ ತಿಂಗಳು ಹೆಣ್ಣಿಗೆ ಒಂದು ತಿಂಗಳಿಗೊಮ್ಮೆ ಪೀರಿಯಡ್ ಆಗುವಂಥದ್ದು, ಲೈಕ್ 21 ಡೇಸ್ ಟು 35 ಡೇಸ್ನ ಒಳಗೆ ಪೀರಿಯಡ್ ಆಗುವಂಥದ್ದು. ಒಂದು ವೇಳೆ ನೀವೇನಾದರೂ pregnancy ಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಒಂದು ಪೀರಿಯಡ್ನ ಡೇಟ್ ನಿಮಗೆ ಮಿಸ್ ಆಗತ್ತೆ. ಹಾಗಾಗಿ ನೀವೇನಾದರೂ pregnancy ಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಒಂದು ಸಂದರ್ಭದಲ್ಲಿ ಒಂದು ವೇಳೆ ನಿಮಗೆ ಪೀರಿಯಡ್ ಮಿಸ್ ಆದರೆ ನೀವು ಒಂದು ಅಂದಾಜು ಮಾಡ್ಕೋಬೋದು, ಮೇ ಬಿ ಪ್ರೆಗ್ನೆಂಟ್ ಇದ್ದರೂ ಇರ್ಬೋದು ಅಂತ ಹೇಳಿ. ನೆಕ್ಸ್ಟ್ ಲಕ್ಷಣ, ಇದು ಕೂಡ ನಿಮ್ಮ ಅರ್ಲಿ pregnancy ಯಲ್ಲಿ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇಂಪ್ಲಾಂಟೇಷನ್ ಸ್ಪಾಟಿಂಗ್ ಇರ್ಬೋದು ಅಥವಾ ಕ್ರ್ಯಾಂಪ್ಸ್ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಇಂಪ್ಲಾಂಟೇಷನ್ ಅಂದರೆ ಇವಾಗ ನಿಮಗೆ ಫಲೀಕರಣ ಆಗೋದು ನಿಮ್ಮ ಗರ್ಭನಾಳದಲ್ಲಿ. ಯಾವಾಗ ಆ ಒಂದು ಫಲೀಕರಣವಾದಂಥ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳ ಪದರಕ್ಕೆ ಬಂದು ಅಂಟ್ಕೊಳ್ಳುವಂಥದ್ದು, ಕೊರೆದು ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಕೆಲವರಲ್ಲಿ ಜಸ್ಟ್ ಸ್ಪಾಟಿಂಗ್ ಥರ ಕಾಣಿಸ್ಕೊಳ್ಳುತ್ತೆ. 1ರಿಂದ 2 ಡ್ರಾಪ್ಸ್ ಮಾತ್ರ ಕಾಣಿಸ್ಕೊಳ್ಳುತ್ತೆ, ಜಾಸ್ತಿ ಫ್ಲೋ ಆಗೋದಿಲ್ಲ. ಇದು ಲೈಟ್ ಪಿಂಕ್ ಅಥವಾ ಬ್ರೌನ್ ಕಲರಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾವಾಗ ಇಂಪ್ಲಾಂಟೇಷನ್ ಆಗತ್ತೆ, ಯಾವಾಗ ಆ ಒಂದು ಭ್ರೂಣ ಕೊರೆದು ಹೂತ್ಕೊಳ್ಳುವಂಥ ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಈ ರೀತಿಯ ಸ್ಪಾಟಿಂಗ್ ಕೆಲವು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ. ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಲಿಕ್ಕಿಲ್ಲ, ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೆಲವರಲ್ಲಿ ಕಾಣಿಸ್ಕೊಳ್ದೇ ಇರ್ಬೋದು. ಹಾಗಾಗಿ ನಿಮ್ಮಲ್ಲಿ ಕಾಣಿಸ್ಕೊಂಡಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತೇಳಿ ಅರ್ಥ ಅಲ್ಲ, ನಿಮಗೆ ಬೇರೆ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಬೋದು.
ಯಾವಾಗ ಈ ಒಂದು ಇಂಪ್ಲಾಂಟೇಷನ್ ಆಗತ್ತೆ ಆ ಒಂದು ಸಂದರ್ಭದಲ್ಲಿ ಕೆಲವು ಮಹಿಳೆಯರಲ್ಲಿ ಜಸ್ಟ್ ಕೆಳ ಹೊಟ್ಟೆಯಲ್ಲಿ ಲೈಟಾಗಿ ಸೆಳೆತದ ಅನುಭವ ಆಗ್ಬೋದು ಅಥವಾ ಸೂಜಿ ಚುಚ್ಚಿದ ಅನುಭವ ಕೂಡ ಇರ್ಬೋದು. ಈ ಒಂದು ಸೆಳೆತ ತುಂಬ ಸ್ಟ್ರಾಂಗ್ ಆಗಿರೋದಿಲ್ಲ, ಲೈಟಾಗಿರುತ್ತೆ. ಇಂಪ್ಲಾಂಟೇಷನ್ ಬಗ್ಗೆ ತುಂಬಾ ವಿಡಿಯೋ ಮಾಡಿದ್ದೇನೆ. ಇಂಪ್ಲಾಂಟೇಷನ್ ಅಂದರೆ ಏನು, ಯಾವ ಸಮಯದಲ್ಲಿ ಕಾಣಿಸ್ಕೊಳ್ಳುತ್ತೆ, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲಕ್ಷಣ ಅತಿಯಾದ ಆಯಾಸ. ಅಂದರೆ ನಿಮಗೆ ಸ್ವಲ್ಪ ಕೆಲಸ ಮಾಡಿದ್ರೂ ಕೂಡ ತುಂಬಾ ಸುಸ್ತು ಕಾಣಿಸ್ಕೊಳ್ಳುತ್ತೆ, ತಲೆ ತಿರುಗುವಂಥದ್ದು, ಯಾವುದೇ ರೀತಿಯ ಕೆಲಸ ಮಾಡಲು ಕೂಡ ನಿಮಗೆ ಮನಸ್ಸು ಇಲ್ಲದೆ ಇರುವಂಥದ್ದು. ಒಂದೆಳೆ ನೀವು ಕೆಲಸ ಮಾಡಿದ್ರೂ ಕೂಡ ತುಂಬಾ ಸುಸ್ತಾಗುವಂಥದ್ದು, ಇದು ಕೂಡ ನಿಮಗೆ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಣಿಸಿಕೊಳ್ಳುವಂಥ ಒಂದು ಪ್ರಮುಖ ಲಕ್ಷಣ ಆಗಿದೆ. ಹಾಗಾಗಿ ಏನಾದರೂ ನಿಮಗೆ ತುಂಬಾ ಸುಸ್ತಾಗ್ತಾ ಇದೆ ಅಂತ ಹೇಳಿದರೆ ಸಮಯ ಸಿಕ್ಕಾಗಲೆಲ್ಲ ನೀವು ರೆಸ್ಟ್ ತೆಗೆದುಕೊಳ್ಳೋದು ಒಳ್ಳೆಯದು. ನೆಕ್ಸ್ಟ್, ಆಹಾರದ ಕಡು ಬಯಕೆಗಳು. ಗರ್ಭಾವಸ್ಥೆಯ ಆರಂಭಿಕ ಮತ್ತು ನಂತರದ ಅವಧಿಯಲ್ಲಿ ಆಹಾರದ ಕಡು ಬಯಕೆ ಸಾಮಾನ್ಯವಾಗಿರುತ್ತೆ. ಹಾಗಾಗಿ ನಿಮಗೆ ಬಯಕೆ ಆಗ್ತಾ ಇದೆ ಅಂತ ಹೇಳಿ ನೀವು ಸಿಕ್ಕಿದ್ದನ್ನೆಲ್ಲ ತಿನ್ನಬಾರ್ದು. ಈ ಸಂದರ್ಭದಲ್ಲಿ ನೀವು ಸಾಕಷ್ಟು ಪೋಷಕಾಂಶ, ತಾಜಾ ಆಹಾರ ಪದಾರ್ಥಗಳನ್ನು ನೀವು ಸೇವಿಸಬೇಕಾಗತ್ತೆ. ಇದರಲ್ಲಿ ವಿಶೇಷವಾಗಿ ಪ್ರೋಟೀನ್, ವಿಟಮಿನ್ಸ್ಗಳು ಮತ್ತು ಫೋಲಿಕ್ ಆಮ್ಲ ಭರಿತ ಆಹಾರಗಳನ್ನು ಸೇವಿಸಬೇಕಾಗತ್ತೆ. ನೆಕ್ಸ್ಟ್ ಲಕ್ಷಣ ತಲೆ ತಿರುಗುವಂಥದ್ದು. ಇದನ್ನು ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ತೀವಿ. ಬೇರೆ ಸಮಯದಲ್ಲೂ ಕೂಡ ಕಾಣಿಸ್ಕೊಳ್ಬೋದು. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಬೆಳಿಗ್ಗೆ ಬೆಡ್ನಿಂದ ಎದ್ದ ತಕ್ಷಣವೇ ತಲೆ ತಿರುಗುವಂಥದ್ದು, ಈ ರೀತಿಯ ಲಕ್ಷಣ ಕೂಡ ಕಾಣಿಸ್ಕೊಳ್ಬೋದು. ಇದರ ಜೊತೆಗೆ ಅವರಿಗೆ ವಾಕರಿಕೆ ಬರುವಂಥ ರೀತಿಯಲ್ಲೂ ಕೂಡ ಅನುಭವ ಆಗ್ಬೋದು. ನೆಕ್ಸ್ಟ್ ಒನ್, ಒಂದು ವೇಳೆ ನಿಮಗೆ pregnancy ಕನ್ಫರ್ಮ್ ಆದರೆ ನಿಮ್ಮ ದೇಹದ ತಾಪಮಾನದಲ್ಲೂ ಕೂಡ ವ್ಯತ್ಯಾಸ ಕಂಡುಬರುತ್ತೆ. ಈ ಸಮಯದಲ್ಲಿ ನಿಮ್ಮ ದೇಹದ ತಾಪಮಾನ ಸ್ವಲ್ಪ ಮಟ್ಟಿಗೆ ಹೆಚ್ಚಿರುವಂಥದ್ದು. ಇದನ್ನು ನೀವು ಬೆಳಿಗ್ಗೆ ಬೆಡ್ಡಿನಿಂದ ಎದ್ದ ತಕ್ಷಣ ಕೂಡ ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಲಕ್ಷಣ ಮೂಡಲ್ಲಿ ವೇರಿಯೇಷನ್, ನಿಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆಯಾಗುವಂಥದ್ದು. ಮನಸ್ಥಿತಿಯಲ್ಲಿ ಹಠಾತ್ ಹಾರ್ಮೋನ್ ಬದಲಾವಣೆಗಳು ಉಂಟಾಗುವಂಥದ್ದು. ಇದರಿಂದ ಆಯಾಸ, ಒತ್ತಡದ ಭಾವನೆಯೂ ಉಂಟಾಗ್ಬೋದು. ಮತ್ತು ಕೆಲವರಲ್ಲಿ ಈ ಒಂದು ಮೂಡ್ ವೇರಿಯೇಷನಿಂದ ಅಥವಾ ಹಾರ್ಮೋನ್ಸ್ಗಳ ಬದಲಾವಣೆಯಿಂದ ಖಿನ್ನತೆಗೂ ಜಾರ್ಬೋದು. ಮತ್ತು ಕೆಲವರಲ್ಲಿ ಆತಂಕ ಈ ರೀತಿ ಮನೆ ಮಾಡ್ಬೋದು. ಮತ್ತು ಕೆಲವರು ಸ್ವಲ್ಪ ಸಮಯ ಅವರು ಸಂತೋಷವಾಗಿದ್ದರೆ ಇನ್ನೊಂದು ಸಮಯದಲ್ಲಿ ಅವರು ಡಿಪ್ರೆಷನಿಗೂ ಕೂಡ, ಅಂದರೆ ಖಿನ್ನತೆಗೂ ಕೂಡ ಜಾರ್ಬೋದು. ಈ ರೀತಿ ನಿಮ್ಮ ಮೂಡಲ್ಲೂ ಕೂಡ ವೇರಿಯೇಷನ್ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್, ಸ್ವಲ್ಪ ನಿಮಗೆ ತಲೆನೋವು ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಬೋದು.
ಗರ್ಭಾವಸ್ಥೆಯಲ್ಲಿ ತಲೆನೋವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಉಂಟಾಗುತ್ತೆ. ಇದಕ್ಕೆ ರಕ್ತದೊತ್ತಡನೇ ಕಾರಣವಾಗಿರ್ಬೋದು ಮತ್ತು ಬದಲಾವಣೆಯಿಂದನೂ ಕೂಡ ಉಂಟಾಗ್ಬೋದು. ತೂಕದಲ್ಲಿ ವ್ಯತ್ಯಾಸವಾಗುವುದರಿಂದ, ಕಬ್ಬಿಣಾಂಶದ ಕೊರತೆಯಿಂದ ಮತ್ತು ರಕ್ತಹೀನತೆಯಿಂದ ಈ ಒಂದು ಲಕ್ಷಣ ಕಾಣಿಸ್ಕೊಳ್ಳುತ್ತೆ. ಕೆಲವು ಮಹಿಳೆಯರಲ್ಲಿ ಗರ್ಭಾವಸ್ಥೆಯ ಪೂರ್ವದಿಂದ ಕೊನೆಯವರೆಗೂ ಈ ಒಂದು ತಲೆನೋವು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಒಂದು ವೇಳೆ ತಲೆನೋವು ವಿಪರೀತವಾಗಿದ್ದು ನೀವು ನಿರ್ಲಕ್ಷ್ಯ ಮಾಡಬಾರ್ದು, ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸಬೇಕಾಗತ್ತೆ. ಈ ಒಂದು ಸಂದರ್ಭದಲ್ಲಿ ದ್ರವ ರೂಪದ ಮತ್ತು ಪೋಷಕಾಂಶ ಭರಿತ ಆಹಾರವನ್ನು ಸೇವಿಸಬೇಕಾಗತ್ತೆ. ಇದರ ಜೊತೆಗೆ ಬ್ಲೋಟಿಂಗ್ ಅಂದರೆ ಹೊಟ್ಟೆ ಉಬ್ಬರ, ಒಂದು ರೀತಿ ನಿಮ್ಮ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿದ ಅನುಭವ ಕೂಡ ಆಗ್ಬೋದು. ವೈಟ್ ಡಿಸ್ಚಾರ್ಜು ನಿಮಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹೋಗುತ್ತೆ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ. ಮತ್ತು ವಾಸನೆಯ ಗ್ರಹಿಕೆಯ ಶಕ್ತಿ ಕೂಡ ನಿಮಗೆ ಜಾಸ್ತಿ ಆಗುವಂಥದ್ದು. ಮಲಬದ್ಧತೆಯ ಸಮಸ್ಯೆ ಕೂಡ ಕಾಣಿಸ್ಕೊಳ್ಬೋದು, ಕಾನ್ಸ್ಟಿಪೇಷನ್ ಅಂತ ಸಮಸ್ಯೆ ಕಾಣಿಸ್ಕೊಳುತ್ತೆ. ಸ್ಕಿನ್ನಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಅಂದರೆ ಮುಖದಲ್ಲಿ ಪಿಂಪಲ್ಸ್ ಈ ರೀತಿಯ ಲಕ್ಷಣ ಕೂಡ ಕಾಣಿಸ್ಕೊಳ್ಳುತ್ತೆ. ಎದೆ ಬಡಿತ ಜೋರಾಗಿ ಬಡಿದುಕೊಳ್ಳುವಂಥ ಅನುಭವ ಕೂಡ ನಿಮಗೆ ಆಗ್ಬೋದು. ಚೇಂಜ್ ಇನ್ ಟೇಸ್ಟ್, ನಿಮ್ಮ ಟೇಸ್ಟಲ್ಲೂ ಕೂಡ ಚೇಂಜಸ್ ಆಗ್ಬೋದು. ಎದೆ ಉರಿ, ಉರಿ ತೇಗು ಈ ರೀತಿಯ ಅನುಭವ ಕೂಡ ಆಗ್ಬೋದು. ಅದೇ ರೀತಿ ಇನ್ನೂ ಕೆಲವು ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಟು ಅರ್ಲಿಯಾಗಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವೆಲ್ಲ ಲಕ್ಷಣಗಳು ನಿಮಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೂ ಕಾಣಿಸ್ಕೊಳ್ಳುತ್ತೆ, ಪೀರಿಯಡ್ ಮಿಸ್ ಆದ ನಂತರನೂ ಕೂಡ ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಒಂದು ವೇಳೆ ನೀವು pregnancy ಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ರೀತಿಯ ಲಕ್ಷಣಗಳು ಒಂದು ವೇಳೆ ಕಂಡು ಬಂದ್ರೂ, ನಿಮ್ಮ ಲಕ್ಷಣಗಳಲ್ಲಿ ಏನಾದರೂ ವಿಪರೀತ ವ್ಯತ್ಯಾಸ ಕಂಡು ಬಂದಿಲ್ಲ ಅಂತ ಹೇಳಿದರೆ ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಿ ಒಂದು ವಾರ ಬಿಟ್ಟು ಟೆಸ್ಟ್ ಮಾಡಿದಾಗ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಸಿಗುತ್ತೆ. ಒಂದು ವೇಳೆ ಗೊತ್ತಾಗಿಲ್ಲ, ಕನ್ಫ್ಯೂಷನ್ ಇದೆ ಅಂತ ಹೇಳಿದರೆ ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಟೆಸ್ಟ್ ಮಾಡಿದ ನಂತರನೇ ನೀವು ನಿಮ್ಮ ನಿರ್ಧಾರಕ್ಕೆ ಬರ್ಬೋದು. ಹಾಗಾಗಿ ಟೂ ಅರ್ಲಿಯಾಗಿ ಟೆಸ್ಟ್ ಮಾಡಿ ಒಂದು ವೇಳೆ ನಿಮಗೆ ಸರಿಯಾಗಿ ಗೊತ್ತಾಗದೇ ಇದ್ದರೆ, ನೀವು ಪ್ರೆಗ್ನೆಂಟ್ ಇದ್ದರೂ ನೆಗೆಟಿವ್ ಒಂದು ವೇಳೆ ರಿಸಲ್ಟ್ ಸಿಕ್ಕಿದಾಗ ನೀವು ಕನ್ಫ್ಯೂಷನ್ ಆಗಿ ನಿಮ್ಮಷ್ಟಕ್ಕೆ ನೀವು ಯಾವುದೇ ರೀತಿಯ ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸೋದು ಒಳ್ಳೆಯದು. ಓನ್ಲಿ ಸಿಮ್ಟಮ್ಸ್ಗಳ ಆಧಾರದ ಮೇಲೆ ಡಿಸೈಡ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಒಂದೇ ನಿಮ್ಮ UPT test ಅಂದರೆ ಹೋಮ್ pregnancy test positive ಬರಬೇಕಾಗತ್ತೆ. ಇಲ್ಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ ಅವರು ಮೇ ಬಿ ಸ್ಕ್ಯಾನ್ ಮಾಡಿನೋ ಅಥವಾ ಬೀಟಾ HCG ಎಂಬ ಬ್ಲಡ್ ಟೆಸ್ಟ್ ಮಾಡಿದಾಗ ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ವಾ ಅಂತ ಹೇಳಿ.
ಅದೇ ರೀತಿ ಒಂದು ವೇಳೆ ನಿಮಗೆ ಕನ್ಫ್ಯೂಷನ್ ಇದ್ದರೆ ಅಥವಾ ಕ್ವಶನ್ಗಳಿದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಪ್ರತಿಯೊಂದು ಅನುಮಾನಗಳನ್ನು ಅಥವಾ ಕ್ವಶನ್ಗಳನ್ನು ಅವ್ರ ಹತ್ರ ಕೇಳಬೇಕಾಗತ್ತೆ. ಅದೇ ರೀತಿ ನೀವು pregnancy ಗೆ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನು ತೊಗೊಳ್ಬೇಕಾಗತ್ತೆ. ವಿತ್ ಡಾಕ್ಟರ್ ಅಡ್ವೈಸ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಈ ಒಂದು ಟ್ಯಾಬ್ಲೆಟ್ಸ್ನಿಂದ ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿಗೆ ತುಂಬಾ ಬೆನಿಫಿಟ್ಸ್ ಆಗುತ್ತೆ. ಮತ್ತು ಮುಂದೆ ಹುಟ್ಟಿದಾಗ ಯಾವುದೇ ರೀತಿಯ ಜನ್ಮ ದೋಷ ಸಮಸ್ಯೆ ಉಂಟಾಗದಂತೆ ಇದು ಕಾಪಾಡುತ್ತೆ ಮುಂಚಿಂದನೂ ಕೂಡ. ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ, ಹೆಲ್ತಿ ಆಹಾರವನ್ನು ಸೇವಿಸಬೇಕಾಗತ್ತೆ, ಮತ್ತು ತುಂಬ ಭಾರ ಎತ್ತುವಂಥ ಕೆಲಸಗಳನ್ನು, ಜಾಸ್ತಿ ಹೊತ್ತು ನಿಂತ್ಕೊಂಡಿರುವಂಥದ್ದು ಮತ್ತು ಒಂದೇ ಕಡೆ ಕೂತ್ಕೊಳ್ಳುವಂಥದ್ದು, ಈ ರೀತಿ ಅಭ್ಯಾಸಗಳನ್ನು ನೀವು ಕಡಿಮೆ ಮಾಡಬೇಕಾಗತ್ತೆ. ಸಂಜೆ ಹೊತ್ತು ವಾಕಿಂಗ್ ಹೋಗೋದು ತುಂಬಾ ಒಳ್ಳೆಯದು. ಫ್ರೆಶ್ ವೆಜಿಟೇಬಲ್ ಇರ್ಬೋದು ಅಥವಾ ಫ್ರೂಟ್ಸನ್ನು ಜಾಸ್ತಿ ಸೇವಿಸಬೇಕಾಗತ್ತೆ. ಖಾರದ ಐಟಮ್ಸ್ ಮತ್ತು ಹೀಟಿನ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಕಾಫಿಯನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಜಂಕ್ ಫುಡ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಹಸಿರು ತರಕಾರಿ, ಸೇಬಿರಲಿ, ಬಾಳೆಹಣ್ಣಿರಲಿ, ಮತ್ತು ಅವಕಾಡೊ ಅಂತ ಹೇಳ್ತೀವಿ, ಪೊಮೊಗ್ರನೆಟ್ ಅಂದರೆ ದಾಳಿಂಬೆ ಹಣ್ಣು, ಇವುಗಳನ್ನು ಸ್ವಲ್ಪ ಜಾಸ್ತಿ ಸೇವಿಸಿದರೆ ತುಂಬಾ ಒಳ್ಳೆಯದು. ಆರೆಂಜನ್ನು ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಹಾಲು, ಹಾಲಿನ ಉತ್ಪನ್ನಗಳು, ದಿನಾಲೂ ಒಂದು ಮೊಟ್ಟೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಸಮಯ ಸಿಕ್ಕಾಗಲೆಲ್ಲ ರೆಸ್ಟ್ ತಗೊಳ್ಬೇಕು ಮತ್ತು ಮೆಡಿಟೇಷನ್, ಧ್ಯಾನ ಇವುಗಳನ್ನು ನೀವು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಇದು ಬಿಟ್ಟರೆ ನಿಮಗೆ ಒಂದು ವೇಳೆ ಗರ್ಭಾವಸ್ಥೆಯಲ್ಲಿ ಸಡನ್ನಾಗಿ ಜಾಸ್ತಿ ಬ್ಲೀಡಿಂಗ್ ಹೋಗ್ತಾ ಇದ್ದರೆ, ತುಂಬಾ ಸುಸ್ತಾಗ್ತಾ ಇದ್ದರೆ ಅಥವಾ ವಿಪರೀತ ವಾಂತಿ ಕಾಣಿಸ್ಕೊಂಡ್ರೆ, ಕೈ ಕಾಲುಗಳಲ್ಲಿ ಊತ ಕಾಣಿಸ್ಕೊಳ್ಳುವಂಥದ್ದು, ಜ್ವರ ಕಾಣಿಸ್ಕೊಂಡ್ರೆ, ಶೋಲ್ಡರ್ ಟಿಪ್ ಪೇನ್ ಅಂದರೆ ನಿಮ್ಮ ಶೋಲ್ಡರಲ್ಲಿ ಪೇನ್ ಕಾಣಿಸ್ಕೊಳ್ತಾ ಇದ್ದರೆ ಅಥವಾ ವಿಪರೀತ ಹೊಟ್ಟೆ ನೋವು, ಈ ರೀತಿಯ ಲಕ್ಷಣಗಳು ಒಂದು ವೇಳೆ ನಿಮಗೆ ಕಂಡು ಬಂದರೆ ಅಗತ್ಯವಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಈ ಒಂದು ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸುವಂಥ ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.